ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾರತೀಯ ಭೂವೈಜ್ಞಾನಿಕ ಸರ್ವೇಕ್ಷಣಾ ಇಲಾಖೆಯಲ್ಲಿ ನಾನು ಹಲವಾರು ವರ್ಷಗಳ ಕಾಲ ಭಾರತೀಯ ಭೂವೈಜ್ಞಾನಿಕ ಸಮುದ್ರ ಸ್ಕಂದದಲ್ಲಿ ಕೆಲಸ ಮಾಡಿದ ವಿಶೇಷವಾದ ಅನುಭವಗಳು. ಒಮ್ಮೆ ನಾನು ಚೆನ್ನೈನಿಂದ, ಮಂಗಳೂರಿನಿಂದ ಚೆನ್ನೈ, ಚೆನ್ನೈನಿಂದ ಪೋರ್ಟ್ ಬ್ಲೇರ್ಗೆ ವಿಮಾನಯಾನ ಅಂಡಮಾನ್ ಮತ್ತು ನಿಕೋಬಾರ್ ಐಲ್ಯಾಂಡಿನಲ್ಲಿ ಇಳಿದೇನೆ. ಇಳಿದ ನಂತರ ಸಮುದ್ರ ಮಂಥನ್ ಶಿಪ್ನಲ್ಲಿ ಕೆಲಸ ಮಾಡಲಿಕ್ಕೆ ಹೋದಾಗ ಒಂದು ವಿಶೇಷವಾದ ಕೆಲವು ಅನುಭವಗಳು. ಅಂಡಮಾನ್ ಮತ್ತು ನಿಕೋಬಾರ್ ಐಲ್ಯಾಂಡ್ನಲ್ಲಿ ವಿನಾಯಕ ದಾಮೋದರ್ ಸಾವರ್ಕರ್ ಒಂದು ಶಿಲ್ಪ, ಒಂದು ಸ್ಟ್ಯಾಚ್ಯೂ, ನಮ್ಮ ಸ್ವಾತಂತ್ರ್ಯ ವೀರ ಸಾವರ್ಕರ್ರ ಶೆಲ್ಗೆ ನಾನು ಹೋಗಿ ನೋಡಿದೆ. ಅದ್ಭುತವಾದ ಅನುಭವ. ಸ್ವಾತಂತ್ರ್ಯ ವೀರ ಸಾವರ್ಕರ್ ಕೋಣೆಯನ್ನು ನೋಡಿದಾಗ ಅವರು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದ ದಿನಗಳು, ಮತ್ತು ನನಗೆ ಬಹುಮಾನವಾಗಿ ಬಂದಿರತಕ್ಕಂಥ ಸ್ವಾತಂತ್ರ್ಯ ವೀರ ಸಾವರ್ಕರ್ ಒಂದು ಪುಸ್ತಕದ ನೆನಪು ಬಂತು. ಸ್ನೇಹಿತರೆ, ಸಮುದ್ರ ಮಂಥನದಲ್ಲಿ ಕೆಲಸ ಮಾಡುವಾಗ ವಿಶೇಷ ಆರ್ಥಿಕ ವಲಯದ ಇ ಝೆಡ್ ವ್ಯಾಪ್ತಿಯಲ್ಲಿ G S I Geological Survey of India ಭಾರತೀಯ ಭೂವೈಜ್ಞಾನಿಕ ಸಮೀಕ್ಷೆಯಲ್ಲಿ ಕಡಲ ಸಮೀಕ್ಷೆ ಮತ್ತು ಅಂತಾರಾಷ್ಟ್ರೀಯ ನೀರಿನಲ್ಲಿ ಟೆರಿಟೋರಿಯಲ್ ವಾಟರ್ಸ್ ಆಫ್ ಇಂಡಿಯಾ ಕಡಲಾಚೆಯ ವಲಯದಲ್ಲಿ ನಿರ್ಜೀವ ಸಂಪನ್ಮೂಲಗಳಿಗಾಗಿ ಸಮುದ್ರ ತಳದ ಮ್ಯಾಪಿಂಗ್ ಮಾಡುವಾಗ ಪರಿಶೋಧನೆಗೆ ಒತ್ತು ನೀಡಲಾಗಿದೆ. ರಾಷ್ಟ್ರದ ಅಗತ್ಯಗಳು ಮತ್ತು ಸವಾಲುಗಳನ್ನು ಪೂರೈಸಲು ಮತ್ತು ಅಲ್ಪಾವಧಿಯ ಮತ್ತು ದೀರ್ಘಾವಧಿಯ ಸಾಮಾಜಿಕ ಆರ್ಥಿಕ ಅಗತ್ಯಗಳನ್ನು ಪೂರೈಸಲು ಗುರುತಿಸಲಾದ ವಿವಿಧ ವಿವಿಧ ಪ್ರದೇಶಗಳು. ಅವು ಬೇಸ್ಲೈನ್ ದತ್ತಾಂಶ ಸಂಗ್ರಹಣೆ, ಭೂವೈಜ್ಞಾನಿಕ ಮತ್ತು ಭೂಗೋಳಿಕ ಕಡಲಾಚೆಯ ಖನಿಜ ಸಾಮರ್ಥ್ಯದ ಮೌಲ್ಯಮಾಪನಗಳು, ಹೈಡ್ರೋಕಾರ್ಬನ್ನುಗಳು, ಭೂರಸಾಯನಿಕ ಸ್ಕ್ಯಾನ್ಗಳು, ಭೂವಿಜ್ಞಾನ ಕೈಗಾರಿಕೆ ಮತ್ತು ಬಂದರು ಅಭಿವೃದ್ಧಿ, ನೈಸರ್ಗಿಕ ಪ್ರಕ್ರಿಯೆಗಳ ಮೌಲ್ಯಮಾಪನ ಮತ್ತು ತನ್ಮೂಲಕ ತಗ್ಗಿಸುವಿಕೆಯ ವಿವಿಧ ಪ್ರಕ್ರಿಯೆಗಳ ತಿಳುವಳಿಕೆಯ ಮೂಲಕ ಸಂಶೋಧನೆ ಮತ್ತು ಆವಿಷ್ಕಾರಗಳಲ್ಲಿ ಅಭಿವೃದ್ಧಿ, ನೈಸರ್ಗಿಕ ಅಪಾಯಗಳನ್ನು ತಡೆದುಕೊಳ್ಳುತ್ತಾ ಕರಾವಳಿ ಪ್ರದೇಶಗಳ ಐತಿಹಾಸಿಕ ಮತ್ತು ಪುರಾತತ್ವ ವಿಕಸನದಿಂದ ಉಂಟಾದ ಹಾನಿಗಳನ್ನು ವಿಶೇಷ ಅಧ್ಯಯನದ ಮುಖಾಂತರ ಭಾರತೀಯ ಭೂವೈಜ್ಞಾನಿಕ ಸರ್ವೇಕ್ಷಣೆಯಲ್ಲಿ ನಾವು ನೋಡುತ್ತೇವೆ. ಒಬ್ಬ ತಾಂತ್ರಿಕ ಸಹಾಯಕನಾಗಿ ಸೇರಿದ ನಂತರ ಭಾರತೀಯ ಭೂವೈಜ್ಞಾನಿಕ ಇಲಾಖೆಯಲ್ಲಿ ನಾನು ವಿಜ್ಞಾನಿ ಸಹಾಯಕನಾಗಿ ವಿಜ್ಞಾನಿಯಾಗಿ ಗುರುತಿಸಿದ ನಂತರ ವಿಶೇಷವಾದ ಅನುಭವಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ನಾಟಿಕಲ್ ಮೈಲಿ ಅಂದರೆ ಏನು? ಇದು ಜನರಲ್ ನಾಲೆಡ್ಜ್, ಸಾಮಾನ್ಯ ಜ್ಞಾನ. ಕರ್ನಾಟಕದ, ನಮ್ಮ ಭಾರತ ದೇಶದ ಹಳ್ಳಿಯ ಮಕ್ಕಳಿಗೆ ನಾಟಿಕಲ್ ಮೈಲ್ ಎಂದರೇನು? What is a nautical mile? ಮೈಲ್ಗೂ nautical ಮೈಲ್ಗೂ ಇರ್ತಕ್ಕಂಥ ವ್ಯತ್ಯಾಸ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ನಾಟಿಕಲ್ ಮೈಲಿ ಅನ್ನೋದು ನಾಟಿಕಲ್ ಮೈಲಿ ಎನ್ನುವುದು ಗಾಳಿ, ಸಾಗರ ಮತ್ತು ಬಾಹ್ಯಾಕಾಶ ಸಂಚರಣೆ ಮತ್ತು ಪ್ರಾದೇಶಿಕ ನೀರಿನ ವ್ಯಾಖ್ಯಾನಕ್ಕಾಗಿ ಬಳಸುವ ಅಳತೆಯ ಒಂದು ಘಟಕವಾಗಿದೆ. ಸ್ನೇಹಿತರೆ, ಒಂದು ಮೈಲಿ ಅಂತಂದರೆ ಗೋಪನಹಳ್ಳಿಯಿಂದ ಗರಣಿಗೆ, ಅಥವಾ ಗರಣಿಯಿಂದ ಚಳ್ಳಕೆರೆಗೆ, ಅಥವಾ ಚಳ್ಳಕೆರೆಯಿಂದ ಚಿತ್ರದುರ್ಗಕ್ಕೆ ನಾವು ಮೈಲಿಗಳಲ್ಲಿ, ನಮ್ಮ ಕಾಲದಲ್ಲಿ ಮೈಲಿಗಳು ಅಂತಿತ್ತು, ಇವಾಗ ಕಿಲೋಮೀಟರ್ಗಳು ಅಳತೆ. ನೆಲದ ಮೇಲೆ, ಭೂಮಿಯ ಮೇಲೆ ಇರ್ತಕ್ಕಂಥ ದೂರವನ್ನು ನಾವು ಅಳೆಯಲಿಕ್ಕೆ ಇದನ್ನು ಮೈಲಿಗಳನ್ನು ಬಳಸ್ತೇವೆ ಅಥವಾ ಕಿಲೋಮೀಟರ್ಗಳನ್ನು ಹೇಳ್ತೇವೆ. ಇಲ್ಲಿ ಸಾಗರದಲ್ಲಿ ಅಂದರೆ ಸಮುದ್ರದಲ್ಲಿ ಭೂಮಿ ಮೂರನೇ ಎಷ್ಟು ಭಾಗ? ಮೂರನೇ ಒಂದು ಭಾಗ ನೀರು, ಮೂರು ಭಾಗ ನೀರು, ಒಂದು ಭಾಗ ಭೂಮಿ. ನಮ್ಮ ವಿಶೇಷವಾದ ಭೂಮಿಗೆ ಇರ್ತಕ್ಕಂಥ ಒಂದು ವಿಶೇಷತೆ. ಹಾಗಾದರೆ ನೀರಿನಲ್ಲಿ ನಾವು ಹೆಂಗಪ್ಪ ದೂರ ಅಳೆಯೋದು? ಅದಕ್ಕೋಸ್ಕರನೇ ಒಂದು ವ್ಯಾಖ್ಯಾನ ಇದೆ ಇಲ್ಲಿ. ನಾಟಿಕಲ್ ಮೈಲಿ, ಒಂದು ನಾಟಿಕಲ್ ಮೈಲಿ ಅಂದರೆ ಒಂದು ಸಾವಿರದ ಎಂಟುನೂರ ಐವತ್ತೆರಡು ಮೀಟರ್ಗಳು. ಅಂದರೆ ಅದನ್ನು ಕಿಲೋಮೀಟರ್ಗೆ ಕನ್ವರ್ಟ್ ಮಾಡಬೇಕಲ್ಲಪ್ಪ. ಒಂದು nautical mile is equal to one point eight five two, ಒಂದು ಪಾಯಿಂಟ್ ಎಂಟು ಐದು ಎರಡು ಅಷ್ಟು ಕಿಲೋಮೀಟರ್ ಒಂದು ನಾಟಿಕಲ್ ಮೈಲಿಗೆ. ಇದನ್ನು ನೀವು ತಿಳ್ಕೋಬೇಕು ಸ್ನೇಹಿತರೆ. Exclusive economic zone E E Z ಅಂದರೆ ಏನು? ವಿಶೇಷ ಆರ್ಥಿಕ ವಲಯ ಎಂಬುದು ಸಾವಿರದ ಒಂಬೈನೂರ ಎಂಬತ್ತೆರಡರ ಹೊತ್ತಿಗೆ ಸೂಚಿಸಲಾದ ಸಮುದ್ರ ವಲಯವಾಗಿದೆ. ಈಗ ಬಿಳಿ ಭಾಗ ಕಾಣ್ತೀವಲ್ಲ, ನಮ್ಮ ಇದು ನಮ್ಮ ದೇಶ, ನಮ್ಮ ಭಾರತ ದೇಶ, ಅದ್ಭುತವಾದ ರಾಷ್ಟ್ರ ನಮ್ಮ ರಾಷ್ಟ್ರ. ಇಡೀ ಪ್ರಪಂಚದಲ್ಲಿಯೇ ಗುರುತಿಸಲಾದ ಏಕೈಕ ದೇಶ ನಮ್ಮ ದೇಶ, ಭಾರತ ದೇಶ. ಪ್ರತಿಯೊಬ್ಬ ಭಾರತೀಯರು ಇದನ್ನು ವಿಶೇಷವಾಗಿ ಹೇಳ್ಕೋಬೇಕು, ನಾವು ಭಾರತೀಯರು ಅಂತ. ಸುಮ್ಮನೆ ಜನಗಣಮನಾದಿ ಹಾಡೋದಲ್ಲ, ನ್ಯಾಷನಲ್ ಆಂಥೆಮ್ಮು ಜನಗಣಮನಾದಿ ಸುಮ್ಮನೆ ತೋರಿಕೆಗೋಸ್ಕರ ಹಾಡೋದಲ್ಲ, ಭಾವಭಕ್ತಿಯಿಂದ ಜನಗಣಮನಾದಿ ಹಾಡಬೇಕಾದ್ರೆ ಭಾರತ ದೇಶದ ಮ್ಯಾಪನ್ನು ಮನಸ್ಸಿನಲ್ಲಿ ಇಟ್ಕೋಬೇಕು, ತ್ರಿವರ್ಣ ಧ್ವಜವನ್ನು ಮನಸ್ಸಿನಲ್ಲಿ ಇಟ್ಕೋಬೇಕು, ಭಾರತ ಭೂಪಟವನ್ನು ಮನಸ್ಸಿನಲ್ಲಿ ಇಟ್ಕೋಬೇಕು ಸ್ನೇಹಿತರೆ. ನೋಡಿ, ಇಲ್ಲಿ ವೈಟ್ ಭಾಗ ಇದೆಯಲ್ಲ, ಈ ವೈಟ್ ಭೂಭಾಗವನ್ನು ಟೆರಿಟರಿ, ಇದು ಅಂಡಮಾನ್ ಅರಬ್ಬಿ ಸಮುದ್ರ, ಇದು ಬಂಗಾಳ ಕೊಲ್ಲಿ, ಇದು ಅಂಡಮಾನ್ ಸಮುದ್ರ. ಮತ್ತು ಈ ಬಿಳಿ ಭಾಗನೇ ಟೆರಿಟೋರಿಯಲ್ ವಾಟರ್ಸು, ಅಂದರೆ ವಿಶೇಷ ಆರ್ಥಿಕ ವಲಯ, ಇ ಝೆಡ್ ಅಂತ ಕರಿತೀವಿ. ಇದು ನಮ್ಮ ದೇಶಕ್ಕೆ ಸಂಬಂಧಪಟ್ಟ ವಿಷಯ. ಈ ಭೂಭಾಗದಲ್ಲಿ ಯಾರು ಬೇರೆ ರಾಷ್ಟ್ರಗಳೇ ಆಗಲಿ, ಬೇರೆ ದೇಶದ ಹಡಗುಗಳೇ ಆಗಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ಬಂದರೂ ಪರ್ಮಿಷನ್ ತೊಗೊಂಡು ಬರಬೇಕಿಲ್ಲಿ. ಇದು ನಮ್ಮದು ಇದು. ಮತ್ತು Andaman, this is the territory of India.